ಒಂದು ಶತಮಾನದಲ್ಲಿ ಒಂದು ರಾಜ್ಯ ಅಥವಾ ಒಂದು ದೇಶ ಯಾವೆಲ್ಲ ರೀತಿಯ ಒಂದು ಉತ್ಕೃಷ್ಟ ಸಾಹಿತ್ಯವನ್ನು ನೋಡಬಹುದೋ ಅದನ್ನು sl bhyrappa ಅವರ ಲೇಖನಿಯಿಂದ ನಾವು ಅದನ್ನು ನೋಡ್ಲಿಕ್ಕೆ ಸಾಧ್ಯವಾಯ್ತು ನಮಗೆ. ಈಗ ತೊಂಬತ್ನಾಲ್ಕು ವರ್ಷ ಅವರಿಗೆ, ಅವರ ಕೃತಿಗಳಿದೆಯಲ್ಲ, ಈಗೆಲ್ಲ ಒಂದು ಇತ್ತೀಚಿನ ಕ್ರೇಜ್ ಏನು ಅಂತ ಹೇಳಿದ್ರೆ ಐಫೋನ್ ಸೆವೆಂಟೀನ್, ಐಫೋನ್ ಸಿಕ್ಸ್ಟೀನ್ ಇದೆಲ್ಲ ನಾವು ಕೇಳ್ತೀವಲ್ವಾ, ಇದಕ್ಕೆ ಜನ ಕ್ಯೂ ನಿಂತಿದ್ರು, ಇದಕ್ಕೆ ಜನ ಮುಗಿಬಿದ್ದು ತಗೊಳ್ತಾ ಇದ್ರು ಅಂತ ಹೇಳಿ.
ಹ್ಮ್
ಈ ತರ ಮುಗಿಬಿದ್ದು sl bhyrappa ಅವರ ಪುಸ್ತಕವನ್ನ ಕೊಂಡುಕೊಂಡಿದ್ದು ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಆ ಮಟ್ಟದ ಕಾಯುವಿಕೆ, ಮರುಮುದ್ರಣ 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 ಬಹಳ ಸಲ ಕೇಳಿದ್ದೀವಿ. ಇವೆಲ್ಲವೂ ಒಬ್ಬ ಮನುಷ್ಯನ ಸಾಹಿತ್ಯದಲ್ಲಿ ಗಟ್ಟಿತನ ಇಲ್ಲದೆ ಇದ್ರೆ, ಸಂಶೋಧನೆ ಇಲ್ಲದೆ ಇದ್ರೆ, ಒಂದು ಆಲೋಚನಾ ಕ್ರಮ ಇಲ್ಲದೆ ಇದ್ರೆ ಇದ್ಯಾವುದು ಸಾಧ್ಯ ಆಗಲ್ಲ.
ಹ್ಮ್ ಹೌದು.
ಹಿಡಿದಿಡ್ಬೇಕಲ್ಲ, ಸತ್ಯ ಹೇಳ್ಬೇಕಲ್ಲ. ಹಾಗಂತ ಎಸ್ ಎಲ್ ಭೈರಪ್ಪನವರು ಟೀಕೆಗಳಿಂದ ಹೊರತಾಗಿದ್ರು ಅಂತಲ್ಲ, ಆದ್ರೆ ಅವರು ಬ್ರಿಲಿಯಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ಮಟ್ಟ ಉತ್ಕೃಷ್ಟ ಸಾಹಿತಿ ಮತ್ತು ಕಾಲಘಟ್ಟದ ಸಾಕ್ಷಿ ಪ್ರಜ್ಞೆ ಅಂತ ಆಗ್ಲೇ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ವಂಶವೃಕ್ಷ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಬರುತ್ತೆ, ಗೃಹಭಂಗ ನೈನ್ಟೀನ್ ಸೆವೆಂಟಿ.
ಹ್ಮ್ ಹ್ಮ್
ನೀವು ಆ ಗ್ಯಾಪ್ ನೋಡಿ, ನೀವು ಐದು ವರ್ಷಗಳು.
ಹ್ಮ್
ಈಗ ಯಾರೋ ಎರಡು ಮೂರು ತಿಂಗಳಿಗೆ ಒಂದು ಬುಕ್ ಬರೆದು ಬಿಟ್ಟೆ ನಾನು, ಬಿಡುಗಡೆ ಮಾಡಿಬಿಟ್ಟೆ ಅಂತಾರೆ, ಮೂರು ತಿಂಗಳು ನಾಲ್ಕು ತಿಂಗಳಿಗೆ.
ಹೌದು.
ಭೈರಪ್ಪನ ಕೃತಿ ನೋಡ್ಕೊಂಡ್ರೆ ನೀವು ಆಳವಾದಂತ ಅಧ್ಯಯನ ಇರುತ್ತೆ.
ಹ್ಮ್
ಅರವತ್ತೈದರಲ್ಲಿ ವಂಶವೃಕ್ಷ ಬರುತ್ತೆ, ಎಪ್ಪತ್ತರಲ್ಲಿ ಗೃಹಭಂಗ ಬರುತ್ತೆ, ಎಪ್ಪತ್ತೊಂಬತ್ತರಲ್ಲಿ ಪರ್ವ ಬರುತ್ತೆ, ಎಪ್ಪತ್ಮೂರರಲ್ಲಿ ದಾಟು.
ಹ್ಮ್ ಹ್ಮ್
ಹೀಗೆ ಸಾರ್ಥ ಬಂದಾಗ ನೈಂಟಿ ಏಯ್ಟು, ಮಾಂದ್ರ ಮಂದ್ರ ಬಂದಾಗ ಎರಡ್ ಸಾವಿರದ ಎರಡು, ನಾಯಿನೆರಳು ನೈನ್ಟೀನ್ ಏಯ್ಟಿ ಸಿಕ್ಸ್.
ಹ್ಮ್ ಹೌದು.
ಆ ಗ್ಯಾಪ್ ಅನ್ನೇ ಅದು ಹೇಳ್ತಿದೆ ಎಷ್ಟು ಆಳವಾಗಿ ಎಸ್ ಎಲ್ ಭೈರಪ್ಪನವರು ಹುಡುಕಿ ತಡಕಿ ಅಲ್ಲೆಲ್ಲ ಹೋಗಿ ಆ ಸ್ಥಳಗಳಿಗೆ ಹೋಗಿ ಒಂದು ಒಂದು ಕೃತಿಕಾರನಿಗೆ ಒಬ್ಬ ಇರ್ಬೇಕಾದಂತಹ ಪ್ರಾಥಮಿಕ ಮತ್ತು ಅತ್ಯಂತ ಅಗತ್ಯವಾಗಿರ್ತಕ್ಕಂತಹ ಒಂದು ತಯಾರಿ ಇತ್ತಲ್ಲ, ಅದು ಭೈರಪ್ಪನಲ್ಲಿ ಇರ್ತಾ ಇತ್ತು.
ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ಅವತ್ತಿಗಿನ ಒಂದು ಜಾತಿ ಪದ್ಧತಿ ಆಗ್ಲಿ, ಒಂದು ಯುವ ವಿಧವೆ, ಮದುವೆ ಸಂಘರ್ಷ, ವಿದ್ಯಾಭ್ಯಾಸದ ಒಂದು ಸಂಘರ್ಷಗಳಾಗ್ಲಿ, ಆವರಣ, ಆ ತರದ ವಂಶವೃಕ್ಷ, ನಿಮ್ಗೆ ಒಂದೊಂದು ಪರ್ವ ಅಂತ ನೀವು ಚೆಕ್ ಮಾಡ್ಕೊಂಡ್ಬಿಟ್ಟಾಗ ನೀವು ಮಹಾಭಾರತವನ್ನ ಮಹಾಭಾರತವನ್ನ ನಾವು ಆಧುನಿಕ ವಿಚಾರಧಾರೆಗಳ ಸಂಘರ್ಷಗಳೊಂದಿಗೆ ಮೇಳೈಸಿ ತಾಳಮೇಳ ಮಾಡಿ ನೋಡೋದಿದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಪ್ರಭು ಇದು.
ಹ್ಮ್ ಹೌದು. ಹ್ಮ್ ಹ್ಮ್ ಹಾಂ ಸರ್.
ಹಾಗಾಗಿ ಆ ಅವರು ಆ ಹ್ಯೂಮನ್ ಮೋಟಿವೇಶನ್ಸ್ ನ, ರಿಲೇಶನ್ಶಿಪ್ ನ ಅದರಲ್ಲೆಲ್ಲ ಫೋಕಸ್ ಮಾಡ್ತಾ ಇದ್ರು.
ಹ್ಮ್
ವಂಶವೃಕ್ಷ ಕೂಡ ಅಷ್ಟೇನೆ, ಒಂದು ಆಧುನಿಕತೆ ಮತ್ತು ಪುರಾತನ ವಿಚಾರಗಳು, ಹೊಸತು ಮತ್ತು ಹಳತು, ಇದರ ನಡುವೆ ಒಂದು ಸಂಘರ್ಷ, ಒಂದು ಬ್ರಾಹ್ಮಣ ಕುಟುಂಬದ ನಡುವೆ ನಡೆಯಬಹುದಾದಂತಹ ವಿಚಾರಗಳು, ಅಲ್ಲಿನ ಇದ್ದಂತ ಒಂದು ಕ್ಲಾಶ್ಗಳು, ಇವೆಲ್ಲವೂ ಅದರಲ್ಲಿ ಬರ್ತಾ ಇತ್ತು.
ಹ್ಮ್ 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 ಹ್ಮ್
ನಾವು ಗೃಹಭಂಗ ಅಂತ ತಗೊಂಡಾಗ ಒಂದೊಂದು ರೂರಲ್ ಕರ್ನಾಟಕದ ವಿಲೇಜ್, ಒಂದು ಒಂದೊಂದು ಕರ್ನಾಟಕದ ಗ್ರಾಮೀಣ ಭಾಗದ ಒಂದು ಹಳ್ಳಿ ಅದು ಅಷ್ಟೇನೆ ಅದು.
ಹ್ಮ್
ಸೊ ಅದರಲ್ಲಿ ಒಂದು ಬಡತನ, ಸಾಲಕ್ಕೆ ಸಿಕ್ಕಾಕೊಂಡಿರ್ತಕ್ಕಂಥ ಫ್ಯಾಮಿಲಿ ಯಾವ ತರ ಒಂದು ಕಷ್ಟಗಳನ್ನು ಅನುಭವಿಸ್ತಾ ಇತ್ತು ಅನ್ನೋದನ್ನ ಅದು ಓದ್ಬಿಟ್ರೆ ಸಾಕು, ಕಣ್ಣಿಗೆ ಕಟ್ಟಿಕೊಡುವಂತಹ ಆ ಕಾಲಘಟ್ಟದ ಕಷ್ಟಗಳನ್ನ ನಾವು ಆ ಕಾದಂಬರಿಲಿ ಅಥವಾ ಒಂದು ಬರಹದಲ್ಲಿ ನೋಡಬಹುದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆವರಣ ಇದಂತೂ ಇನ್ನೊಂದು ಮಜಲಿದು. ಆವರಣ ಅಂದ್ರೆ ಒಂದು ಕಲ್ಚರಲ್ ಐಡೆಂಟಿಟಿ ಇದೆಯಲ್ಲ, ಇದು ಯಾವ ರೀತಿ ಒಂದು ಮುಘಲ್ ಎಂಪೈರ್, ಒಬ್ಬ ಯಾರೋ ಸಿನಿಮಾ ಮಾಡ್ಬೇಕು ಅಂತ ಹೊರಡ್ತಕ್ಕಂಥ ವ್ಯಕ್ತಿ ಅಥವಾ ಒಬ್ಬ ಯಾರೋ ಒಂದು ಸಾಹಿತ್ಯ ಆಸಕ್ತ, ಇತಿಹಾಸದ ಆಸಕ್ತ, ಆತ ಹೋಗಿ ಏನಿತ್ತು ಇತಿಹಾಸದಲ್ಲಿ ಏನಿತ್ತು ಅಂತ ನಾವು ಚೆಕ್ ಮಾಡ್ಕೊಂಡಾಗ ಅಲ್ಲಿರೋದು ಐತಿಹಾಸಿಕ ದೌರ್ಜನ್ಯಗಳ ಬಗ್ಗೆ ಆಗ್ಲಿ, ಅವತ್ತಿನ ಕಾಂಪ್ಲೆಕ್ಸಿಟೀಸ್ ಆಗ್ಲಿ, ಅವತ್ತಿನ ಐಡೆಂಟಿಟಿ ಕ್ರೈಸಿಸ್ಗಳಾಗ್ಲಿ, ಐಡೆಂಟಿಟಿ ವಿಚಾರಗಳಾಗ್ಲಿ, ಇದನ್ನ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಭೈರಪ್ಪನವರು ಬಿಡಿಸ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ದಾಟು ದಾಟು ಇನ್ನೊಂದು ಮಜಲದು, ದಾಟು ಕೂಡ ಹಾಗೇನೆ.
ಹೌದು. ಹ್ಮ್
ಅದರಲ್ಲಿ ಒಂದೊಂದು ಬ್ರಾಹ್ಮಣ ಹೆಂಗಸು ಹರಿಜನ ವ್ಯಕ್ತಿ ನಡುವೆ ಒಂದು ಪ್ರೀತಿ, ಅದನ್ನ ಯಾವ ರೀತಿ ನರೇಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರೇ ಸಾಟಿ.
ಹ್ಮ್ ಹ್ಮ್
ನಾವು ಏನ್ ಏನ್ ಮಿಸ್ ಮಾಡ್ಕೊಳ್ತೀರಿ, ನೀವ್ ಯಾರು ಮಿಸ್ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಇನ್ನೊಬ್ಬ ಭೈರಪ್ಪನ ನಾವು ತರಕಾಗಲ್ಲ.
ಹ್ಮ್ ನಿಜ ನಿಜ.
ಆ ಮಟ್ಟದ ಒಂದು ಮಹಾನ್ ಕೃತಿಕಾರ ಮತ್ತು ಕಾದಂಬರಿಕಾರ ಎಸ್ ಎಲ್ ಭೈರಪ್ಪನವರು. ಅವರು ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ಹೆಚ್ಚು ಕಡಿಮೆ ಗೋಲ್ಡ್ ಮೆಡಲಿಸ್ಟ್ ಸ್ಟೂಡೆಂಟ್ ಅವರು.
ಹ್ಮ್ ಹಾಂ
ಅಂದ್ರೆ ಆ ಒಂದು ಕೃತಿ, ಅದರ ತೂಕ, ಅದರ ಬೇರೆ ಬೇರೆ ಮಜಲುಗಳು, ಜನಗಳನ್ನ ಹಿಡಿದಿಟ್ಟಂತ ರೀತಿ ಇತ್ತಲ್ಲ, ಅದು ಇನ್ನೊಂದೇ ಹಂತ, ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತಾರಲ್ಲ, ಇದು ಭೈರಪ್ಪನವರು.
ಹ್ಮ್ ಹ್ಮ್ ನಿಜ. ಹ್ಮ್
ಹಾಗಾಗಿ ಇವತ್ತಿಗೆ ಭೈರಪ್ಪನವರು ನಾನೆಲ್ಲ ಹೇಳ್ತಾ ಆಗ್ಲೇ ಹೇಳ್ತಿದ್ದಲ್ಲ ನಾನು, ಅವರ ಕಾದಂಬರಿ ಅಂದ್ರೆ ಬಿಸಿ ದೋಸೆ, ಬಿಸಿ ದೋಸೆ.
ಹೌದು. ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಐದು ವರ್ಷ, ಆರು ವರ್ಷ, ಏಳು ವರ್ಷ ಅಧ್ಯಯನ ಮಾಡಿ ಒಂದು ಕೃತಿ ಆಚೆ ಬರ್ತಿತ್ತಲ್ಲ, ಅದು ತೂಕ ಇರ್ತಿತ್ತು.
ಹ್ಮ್
ಬರೀ ಪೇಜ್ಗಳ ತೂಕ ಅಲ್ಲ, ಅದು ಬರಹದ ತೂಕ ಅಷ್ಟಿರ್ತಿತ್ತು.
ನಿಜ
ಹಾಗಾಗಿ ಭೈರಪ್ಪನವರನ್ನ ಆ ಒಂದು ಶತಮಾನ, ಒಂದು ತಲೆಮಾರು ಮತ್ತು ಕನ್ನಡದ ಈ ನೆಲ ಮಿಸ್ ಮಾಡ್ಕೊಳ್ಳುತ್ತೆ ಪ್ರಭು.
ನಿಜ ನಿಜ. ರಮಾಕಾಂತ್ ಸರ್, ಈಗ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳನ್ನು, ಅವರ ಬರಹಗಳನ್ನು, ಸಾಹಿತ್ಯ ನೋಡ್ತಿದ್ರೆ ಈ ನಿರ್ದಿಷ್ಟ ಸಾಹಿತ್ಯಕ್ಕೆ ಸೀಮಿತವಾಗಿರಲಿಲ್ಲ ಅಂತ ಅನ್ಸುತ್ತಾ?
ಹ್ಮ್ ಹ್ಮ್ ಖಂಡಿತ ಅವ್ರದ್ದು ಸಾಹಿತ್ಯ ನಿರ್ದಿಷ್ಟ ನಿರ್ದಿಷ್ಟ ಅಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಏನ್ ಬೇಕು ಅದನ್ನ ಕೊಡ್ತಿದ್ರು ಪ್ರಭು.
ಹ್ಮ್ ಓಕೆ.
ಏನ್ ಬೇಕು, ಈಗ ನಾನ್ ವಿಚಾರ ನಿರೂಪಣೆ ಮಾಡ್ಕೊಂಡು ಹೋಗ್ತಿದ್ದೀನಿ, ಇದು ನನ್ನ ಸಂಶೋಧನೆ, ನನ್ನ ನನ್ನ ತಿಳುವಳಿಕೆ, ಒಂದು ವಿಷಯದ ಬಗ್ಗೆ ನನ್ನ ತಿಳುವಳಿಕೆ ಅಂತ ಹೇಳಿ ಆ ಸಂಶೋಧನಾತ್ಮಕವಾಗಿರ್ತಿತ್ತು.
ಹ್ಮ್ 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 ಹ್ಮ್
ಅದು ಕಾದಂಬರಿನೇ ಅನ್ಸ್ತಾ ಇರ್ಲಿಲ್ಲ, ಅದು ನಿಜವಾ ನಿಜವಾ ಇದು ನಿಜವಾ ಅಂತ ಹೇಳಿ ಕಾಲಘಟ್ಟದ ಸಂಘರ್ಷಗಳನ್ನ, ಕಾಲಘಟ್ಟದ ಉತ್ಖನನದ ಅನಿವಾರ್ಯತೆಗಳನ್ನ, ಕಾಲಘಟ್ಟದ ಕುತೂಹಲಗಳನ್ನ ಭೈರಪ್ಪನವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಅದಕ್ಕೊಂದು ಕಾದಂಬರಿಯ ರೂಪ, ಒಂದು ಬರಹದ ರೂಪವನ್ನು ಕೊಟ್ಬಿಟ್ಟು ಆ ತರ ಅವ್ರು ಪ್ರೆಸೆಂಟ್ ಮಾಡ್ತಾ ಇದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಬಹಳ ಬಹಳ ಇಂಪಾರ್ಟೆಂಟ್ ಅದು.
ಹ್ಮ್ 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 ರಮಾಕಾಂತ್ ಸರ್, ಇನ್ನೊಂದು ಈಗ ಅವರ ಅವರ ಬರಹ ಏನಿದೆ ಲಕ್ಷಾಂತರ ಓದುಗರನ್ನ ಪಡೆದಿದೆ. ಅವರವರ ಈಗ ವಂಶವೃಕ್ಷ ಆಗಿರ್ಬೋದು, ನಾಯಿ ನೆರಳು ಆಗಿರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದಂಥ ಉದಾಹರಣೆಗಳಿದಾವಲ್ಲ.
ಹ್ಮ್ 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 ನಿಜ. ಏನಾಗುತ್ತೆ ಈಗ ಇವತ್ತಿನ ಕಾಲಕ್ಕೆ ಪ್ರಭು, ಈ ಕಾದಂಬರಿಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಕ್ಕಂಥ ಒಂದು ಆ ಪರಂಪರೆ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ಕರೆಕ್ಟ್.
ನಾನು ಇಲ್ವೇ ಇಲ್ಲ ಅಂತ ಹೇಳಲ್ಲ, ಅದು ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್
ಈಗ ಪುಟ್ಟಣ್ಣ ಕಣಗಾಲರು ತ್ರಿವೇಣಿ ಕಾದಂಬರಿಗಳನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡ್ತಾ ಇದ್ರು.
ಹ್ಮ್
ಕಾದಂಬರಿಗಳನ್ನ ಓದಿ ಓದಿ ಅದರ ಪ್ರೇರಣೆ, ಇದನ್ನ ನಾವು ಓದೇ ಇಷ್ಟು ಥ್ರಿಲ್ ಆಗ್ತಾ ಇದೀವಲ್ಲ, ಇದನ್ನ ಸಿನಿಮಾ ಮಾಡಿದ್ರೆ ಹೇಗೆ ಅಂತ ಹೇಳಿ.
ಹ್ಮ್
ಎಷ್ಟು ಎಫೆಕ್ಟಿವ್ ಅನ್ನೋದು ಬೇರೆ ವಿಚಾರ.
ನಿಜ ನಿಜ.
ಈಗ ಸಪೋಸ್ ಇದೇ ಪುಟ್ಟಣ್ಣ ಅವರು ನಾಗರಹಾವು ಮಾಡಿದಾಗ ಅದರ ಮೂಲಕರ್ತರು ನಾಗರ ಹಾವು ಮಾಡಕ್ ಹೋಗಿ ಕೇರೆ ಹಾವು ಮಾಡ್ಬಿಟ್ಟಿದ್ದಾನೆ ಅಂತ ಕೂಡ ಟೀಕಿಸಿದ್ದು ಇದೆ.
ಹ್ಮ್ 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 ಹ್ಮ್
ಆದ್ರೆ ಭೈರಪ್ಪನವರ ಇವತ್ತಿಗೂ ದೊಡ್ಡ ಸವಾಲೇನು ಗೊತ್ತಾ ಅನೇಕರಿಗೆ, ಇದನ್ನ ಟಚ್ ಮಾಡಬಹುದಾ ನಾವು ಅಂತ.
ಹ್ಮ್ ಹ್ಮ್ ಹಾಂ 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 ಹ್ಮ್
ಭೈರಪ್ಪನವರ ಕಾದಂಬರಿಯನ್ನ ನಾನು ಸಿನಿಮಾಗಾಗಿ ಟಚ್ ಮಾಡಬಹುದಾ, ನಾನಿಷ್ಟು ತೂಕದಲ್ಲಿ ಇದ್ದೀನ ನಾನು, ಅವರ ಭಾವನೆಗಳನ್ನ, ಆಲೋಚನೆಗಳನ್ನ, ಅವರ ಕಲ್ಪನೆಗಳನ್ನ, ಆ ಕಾಲಘಟ್ಟದ ಅಸ್ಮಿತೆಯನ್ನ ಒಂದು ಕ್ಯಾಮರಾದಲ್ಲಿ ಒಂದು ಕ್ಯಾಮರಾದಲ್ಲಿ ಸೆವೆಂಟಿ ಎಂ ಎಂ ಸ್ಕ್ರೀನ್ ನಲ್ಲಿ ಬೆಳ್ಳಿ ಪರದೆಯ ಮೇಲೆ ಹಿಡಿದಿಡಬಲ್ಲ ಅನ್ನೋದೇ ದೊಡ್ಡ ಸವಾಲು ಅವಾಗಿದೆ.
ಹ್ಮ್ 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 ನಿಜ.
ಬಟ್ ಅದಂದ್ರೆ ಈ ಕಾದಂಬರಿ ಓದುಗರು ಬೇರೆ ಇರ್ತಾರೆ ಎಷ್ಟೋ ಸಂದರ್ಭಗಳಲ್ಲಿ, ಇನ್ನೊಂದ್ ಕಡೆ ನಾವು ಚೆಕ್ ಮಾಡ್ಕೊಂಡಾಗ ಎಷ್ಟೋ ಸಂದರ್ಭಗಳಲ್ಲಿ ಸಿನಿಮಾ ನೋಡುಗರೆ ಬೇರೆ ಇರ್ತಾರೆ.
ಹ್ಮ್
ಅಭಿರುಚಿಗಳ ವ್ಯತ್ಯಾಸ ಬಹಳಷ್ಟು ಇರುತ್ತೆ.
ನಿಜ.
ಸಿನಿಮಾ ಏನೇನೋ ಕೇಳ್ತಾ ಇರುತ್ತೆ, ಕಾದಂಬರಿ ಅಂದ್ರೆ ತಾದಾತ್ಮ್ಯತೆ, ಒಂದು ತಲ್ಲೀನತೆ ಆ ಕಾದಂಬರಿಗಳಲ್ಲಿರುತ್ತೆ.
ಹ್ಮ್ ಹೌದು. ಹ್ಮ್
ಓದುಗ ಬೇರೆ, ನೋಡುಗ ಬೇರೆ ಎಷ್ಟೋ ಸಂದರ್ಭಗಳಲ್ಲಿ.
ಹಾಂ ಹಾಂ
ಅದೆರಡನ್ನೂ ಮ್ಯಾಚ್ ಮಾಡಿದ್ರೆ ಅದು ವಿಜೃಂಭಣೆ ಅಂತ ಕರೀಬಹುದು, ಅತ್ಯದ್ಭುತ ಹಿಟ್ ಅಂತ ಬೇಕಾದ್ರೂ ಕರೀಬಹುದು ಪ್ರಭು ಅದನ್ನ.
ಹ್ಮ್ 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 ರಮಾಕಾಂತ್ ಸರ್, ಈಗ ಈಗ ತಲೆಮಾರುಗಳು ಉರುಳಿದಂತ ನಾವು ಗಮನಿಸ್ತಾ ಇದ್ದೀವಿ. ಸಾಹಿತ್ಯದ ಮೇಲೆ ಆಸಕ್ತಿ ಕಡಿಮೆ ಆಗೋದು, ಓದಿನ ಹವ್ಯಾಸ ಕಡಿಮೆ ಆಗೋದು ನೋಡ್ತಾ ಇದ್ದೀವಿ.
ಹ್ಮ್
ಬಟ್ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು, ಅವರ ಸಾಹಿತ್ಯವನ್ನು ಓದ್ತಾ ಹೋದರೆ ಅಂದರೆ ಅದು ಎಲ್ಲ ತಲೆಮಾರಿನ ಆ ಯುವ ಸಮೂಹವನ್ನು ಆ ವಯಸ್ಸಿನ ಯಾವ ತಾರತಮ್ಯ ಇಲ್ಲದೆ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ನಿಜಕ್ಕೂ ಇದೆಯಾ ಅನ್ನುವಂಥದ್ದು.
ಹ್ಮ್ ಅದ್ ಅದ್ ಯಾವಾಗ್ಲೂ ಹಾಗೇನೆ.
ಹಾಂ
ಭೈರಪ್ಪನವರ ಕಾದಂಬರಿಗಳಲ್ಲಿ ನಾವು ಅದು ನೋಡ್ತಾ ಇದ್ವಿ.
ಹ್ಮ್
ಅದು ತಲೆಮಾರು ಅಂದ್ರೆ ಏನಾದ ಕಾಲಘಟ್ಟ ಅಂತ ಬಂದಾಗ ಏನಾಗುತ್ತೆ ಪ್ರಭು, ಈಗ ನೋಡಿ ಸಿನಿಮಾ ಎಂತ ಇನ್ಸ್ಪೈರ್ ಮಾಡುತ್ತೆ ಎಷ್ಟೋ ಸಂದರ್ಭಗಳಲ್ಲಿ ಅಂತ ಹೇಳಿದ್ರೆ, ಯಾರೋ ಒಬ್ಬ ಹೀರೋ ಅದ್ರಲ್ಲಿ ಬೆಲ್ ಬಾಟಮ್ ಪ್ಯಾಂಟ್ ಹಾಕಿದ್ದ ಅಂದ್ರೆ ಅದು ಆ ಕಾಲಘಟ್ಟದ ದೊಡ್ಡ ಫ್ಯಾಷನ್ ಸ್ಟೇಟ್ಮೆಂಟ್ ಆಗಿರುತ್ತೆ.
ಹ್ಮ್ ಹೌದು. ಹ್ಮ್
ಅದು ಬೆಲ್ ಬಾಟಮ್ ಪ್ಯಾಂಟ್ ಇದು ಈ ತರದೊಂದು ಪ್ಯಾಂಟ್.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇನ್ನೊಂದು ತಲೆಮಾರು ಬಂದಾಗ ಬ್ಯಾಗಿ ಪ್ಯಾಂಟ್ ಬಂತು, ಒಂದು ಬರುತ್ತೆ.
ಹ್ಮ್ ಹೌದು.
ಅದು ಆ ಕಾಲಘಟ್ಟವನ್ನು ಹೇಗೆ ರಿಫ್ಲೆಕ್ಟ್ ಮಾಡ್ತಾ ಇರುತ್ತೋ, ಅದು ರೆಪ್ಲಿಕವಾಗಿ ನಿಂತ್ಕೊಳ್ತಾ ಇರುತ್ತೋ, ಭೈರಪ್ಪನವರು ಆ ಕಾಲಘಟ್ಟದ ಅದು ಯುವ ಸಮೂಹದ್ದಾಗ್ಲಿ, ಮಧ್ಯವಯಸ್ಕರದ್ದಾಗ್ಲಿ, ಜಾತಿಯದ್ದಾಗ್ಲಿ, ಆ ಕಾಲಘಟ್ಟದ ಹೋರಾಟದ್ದಾಗ್ಲಿ, ಅಥವಾ ಹಿಂದೂ ಮುಸ್ಲಿಂ ಅಥವಾ ಮುಘಲ್ ಅಥವಾ ಇವತ್ತಿನ ಒಂದು ಚರ್ಚೆಗಳಾಗ್ಲಿ, ಅದಕ್ಕೆ ಉತ್ತರವನ್ನ ಅದಕ್ಕೆ ಉತ್ತರವನ್ನ ಬಹಳ ಪರಿಣಾಮಕಾರಿಯಾಗಿ ಕೊಡೋ ನಿಟ್ಟಿನಲ್ಲಿ ಸಂಶೋಧನೆ ಮಾಡ್ತಾ ಇದ್ರು.
ನಿಜ. ಹ್ಮ್ ಹ್ಮ್ ಹೌದು.
ಎಲ್ಲೋ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಕಲ್ಪನೆಗಳಲ್ಲಿ ಬರೀತಿರ್ಲಿಲ್ಲ ಅದನ್ನ, ಅದು ಹೋಗಿ ಹುಡುಕಿದ್ರು ಹಾಗಿರ್ಬೇಕಾಗಿತ್ತು.
ಹಾಂ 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 ನಿಜ
ಹಾಗಾಗಿ ಭೈರಪ್ಪನವರು ಎಲ್ಲ ಕಾಲದ ಅನಿವಾರ್ಯತೆ ಮತ್ತು ಅಗತ್ಯ ಅವರು ಅಂತ.
ನಿಜ ನಿಜ Ramakant sir, thank you thank you sir ಮಾತಾಡಿದ್ದಕ್ಕೆ.
ಹ್ಮ್.
ನೋಡಿ, ಈಗ ಎಸ್ ಎಲ್ ಭೈರಪ್ಪನವರ ಆ ಕಾದಂಬರಿಗಳು, ಅವರ ಬರಹಗಳು ಅವೆಲ್ಲವೂ ಕೂಡ ಈಗಲೂ ಅವರ ಪುಸ್ತಕಗಳನ್ನು ಓದ್ತಾ ಇದ್ದರೆ ಆ ಕಡೆ ಈ ಕಡೆ ನೋಡಲೇಬಾರ್ದು ಅಂತ ಅನಿಸುತ್ತೆ. ಅಂದರೆ ಆ ಶಕ್ತಿ ಇತ್ತು ಅವರ ಬರಹಕ್ಕೆ, ಆ ಮಾಂತ್ರಿಕ ಪವರ್ ಇತ್ತು ಅವ್ರದ್ರಲ್ಲಿ. ಯಾಕಂದರೆ ಅಂಥ ಅದ್ಭುತವಾದಂತಹ ಸಾಹಿತ್ಯವನ್ನು ಇಡೀ ದೇಶಕ್ಕೆ, ಅಂದರೆ ಯಾಕಂದರೆ ಮರಾಠಿ ಹಿಂದಿಗಳಲ್ಲೂ ಕೂಡ ಅವರ ಕಾದಂಬರಿಗಳು.